ಈ ಬಾರಿಯ IPL season 18ಕ್ಕಾಗಿ ನಡೆದ ಮೆಗಾ ಹರಾಜಿನಲ್ಲಿ RCB ದೊಡ್ಡ ಮೊತ್ತ ಕೊಟ್ಟು ಖರೀದಿ ಮಾಡಿದ ಬೌಲರ್ ಅಂದ್ರೆ ಅದು Rasikh Dar. ಹೌದು, ಜಮ್ಮು ಕಾಶ್ಮೀರದ ಈ ವೇಗದ ಬೌಲರ್ ಅನ್ನು RCB 6 ಕೋಟಿ ಕೊಟ್ಟು ಖರೀದಿ ಮಾಡಿದ್ದು ಯಾಕೆ ಅನ್ನೋ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇದೆ. ಆದ್ರೆ Rasikh Dar ಒಬ್ಬ ಸಾಮಾನ್ಯ ಬೌಲರ್ ಅಲ್ಲ, ಈತನಲ್ಲಿ ಒಂದಿಷ್ಟು ಟ್ಯಾಲೆಂಟ್ ಇದೆ. ಈತನ ಟ್ಯಾಲೆಂಟ್ ಮೊದಲ ಬಾರಿ ಗುರುತಿಸಿದ್ದು ಟೀಂ ಇಂಡಿಯಾದ ಮಾಜಿ ಆಟಗಾರ ಇರ್ಫಾನ್ ಪಠಾಣ್. ಹೌದು, ಜಮ್ಮು ಕಾಶ್ಮೀರ ತಂಡದ ಟ್ಯಾಲೆಂಟ್ ಹಂಟ್ ನಲ್ಲಿ ಕೆಲಸ ಮಾಡಿದ್ದ ಇರ್ಫಾನ್ ಪಠಾಣ್ Rasikh Dar ಬೌಲಿಂಗ್ ಶೈಲಿಯನ್ನು ನೋಡಿ ಆತನ ಟ್ಯಾಲೆಂಟ್ ಅನ್ನು ಗುರುತಿಸಿದ್ರು. ಅಲ್ಲದೆ ಆತನಿಗೆ ಅವಕಾಶ ಸಿಗುವ ಹಾಗೆ ಮಾಡಿದ್ರು. ಇನ್ನು 2019ರಲ್ಲಿ IPL ವೇಳೆಯಲ್ಲಿ ಈತ ಮುಂಬೈ ತಂಡಕ್ಕೆ ಸಹಿ ಹಾಕಿದ್ದ. ಈ ವೇಳೆಯಲ್ಲಿ Rasikh Dar 17 ವರ್ಷದವನಾಗಿದ್ದ. ಆದರೆ 2019ರ ವೇಳೆಯಲ್ಲಿ ಬಿಸಿಸಿಐ ಈತನನ್ನು 2 ವರ್ಷಗಳ ಕಾಲ ಬ್ಯಾನ್ ಕೂಡ ಮಾಡಿತ್ತು. ಇದಕ್ಕೆ ಕಾರಣ ಸುಳ್ಳು ಜನ್ಮ ದಿನಾಂಕದ ಸರ್ಟಿಫಿಕೇಟ್ ಅನ್ನ ನೀಡಿದ್ದ ಅನ್ನೋ ಕಾರಣಕ್ಕಾಗಿ ಬಿಸಿಸಿಐ ಈತನನ್ನು 2 ವರ್ಷಗಳ ಕಾಲ ಬ್ಯಾನ್ ಕೂಡ ಮಾಡಿತ್ತು. ಈ ವೇಳೆಯಲ್ಲಿ ತುಂಬಾನೇ ಚಿಂತೆಗೆ ಈಡಾಗಿದ್ದ Rasikh Dar ಮತ್ತೆ ಪ್ರಯತ್ನವನ್ನು ಮುಂದುವರಿಸಿದ್ರು. 2 ವರ್ಷಗಳ ಕಾಲ ತಮ್ಮಲ್ಲಿರುವ ಸ್ಕಿಲ್ಗಳ ಬಗ್ಗೆ ಗಮನ ಹರಿಸಿದ್ರು. ಜೊತೆಯಲ್ಲಿ ಕಠಿಣ ಪರಿಶ್ರಮವನ್ನು ಹಾಕಿದ್ರು. ಹೀಗಾಗಿ 2022ರ IPL ನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವನ್ನು ಸೇರಿಕೊಂಡಿದ್ರು. ಅಲ್ಲದೆ 2022ರ ಕೋಲ್ಕತ್ತಾ ತಂಡದ ಪರ 2 ಪಂದ್ಯಗಳನ್ನು ಸಹ ಆಡಿದ್ರು. ಇನ್ನು 2024ರಲ್ಲಿ ಡೆಲ್ಲಿ ತಂಡದ ಪಾಲಾಗಿದ್ದ ಈತ ಅಲ್ಲೂ ಕೂಡ ತಮ್ಮ ಟ್ಯಾಲೆಂಟ್ ಅನ್ನ ಪ್ರೂವ್ ಮಾಡಿದ್ರು. 8 ಪಂದ್ಯಗಳಿಂದ 9 ವಿಕೆಟ್ ಪಡೆಯುವ ಮೂಲಕ ಎಲ್ಲರ ಗಮನ ಸೆಳೆದಿದ್ರು. ಜೊತೆಗೆ ಎಮರ್ಜಿಂಗ್ ಏಷ್ಯಾ ಕಪ್ ಟೀಮ್ ಇಂಡಿಯಾದಲ್ಲೂ ಸಹ ಆಡೋ ಅವಕಾಶವನ್ನ ಪಡೆದುಕೊಂಡಿದ್ರು. ಆದ್ರೆ ಈ ಸಲದ ಮೆಗಾ ಹರಾಜಿನಲ್ಲಿ 30 ಲಕ್ಷ ಮೂಲ ಬೆಲೆಯ ರಸಿಕ್ ದರ್ಗೆ ಇದೀಗ RCB 6 ಕೋಟಿ ಕೊಟ್ಟು ಖರೀದಿ ಮಾಡಿದೆ. ಡೆಲ್ಲಿ ಕೂಡ ಹರಾಜಿನಲ್ಲಿ ಪೈಪೋಟಿ ನಡೆಸಿ ಮತ್ತೆ ತಂಡಕ್ಕೆ ಕರೆತರುವ ಪ್ರಯತ್ನವನ್ನು ನಡೆಸಿತ್ತು. ಆದರೆ ಕೊನೆ ಕ್ಷಣದಲ್ಲಿ ಬಿಟ್ಟುಕೊಡುವ ಮೂಲಕ ಸುಮ್ಮನಾಯಿತು. ಆದರೆ 2 ಕೋಟಿಯಿಂದ 6 ಕೋಟಿವರೆಗೂ ಬಿಡ್ ಮಾಡುವ ಮೂಲಕ RCB ಈತನನ್ನು ಕರೆತರೋದಕ್ಕೆ ಕಾರಣ ಏನು ಅನ್ನೋದನ್ನ ನೋಡಿದ್ರೆ Rasikh Dar ಒಬ್ಬ ಟ್ಯಾಲೆಂಟೆಡ್ ಯಂಗ್ ಬೌಲರ್ ಆಗಿದ್ದು, ಜೊತೆಯಲ್ಲಿ ತನ್ನ ಬೌಲಿಂಗ್ ನಲ್ಲಿ ತುಂಬಾನೇ ವೇರಿಯೇಷನ್ ಅನ್ನ ಇಟ್ಟುಕೊಂಡಿರುವಂತಹ ಆಟಗಾರ. ಇನ್ನು ಡೆತ್ ಓವರ್ ನಲ್ಲಿ ಸ್ಲೋವರ್ ಬಾಲ್ ಮೂಲಕ ಎದುರಾಳಿ ತಂಡವನ್ನು ಕಟ್ಟಿ ಹಾಕೋದ್ರಲ್ಲಿ ಟ್ಯಾಲೆಂಟ್ ಹೊಂದಿದ್ದಾನೆ. ಈತ ಇರ್ಫಾನ್ ಪಠಾಣ್ ಮತ್ತು ಜಾಹಿರ್ ಖಾನ್ ಮಾರ್ಗದರ್ಶನದಲ್ಲಿ ಒಂದಿಷ್ಟು ಬೌಲಿಂಗ್ ಕಲೆಯನ್ನು ಕಲಿತಿದ್ದು, ಜೊತೆಯಲ್ಲಿ RCBಯ ಭವಿಷ್ಯದ ದೃಷ್ಟಿಯಿಂದ ಈತನನ್ನು ಖರೀದಿ ಮಾಡಿದ್ದು, ಹೇಗೆ ಸಿರಾಜ್ ಅವರನ್ನು RCB 2016ರಿಂದ ತಂಡದಲ್ಲಿ ಬ್ಯಾಕಪ್ ಮಾಡಿಕೊಂಡು ಬಂದಿತ್ತೋ ಅದೇ ರೀತಿಯಲ್ಲಿ ಈತನನ್ನು ಬಳಸಿಕೊಳ್ಳುವ ಪ್ಲಾನ್ RCBಯದ್ದು. ಜೊತೆಯಲ್ಲಿ ಭವಿಷ್ಯದಲ್ಲಿ RCBಗೆ ಒಬ್ಬ ಒಳ್ಳೆ ಬೌಲರ್ ಆಗಿ ಹೊರಹೊಮ್ಮಲಿದ್ದಾರೆ ಅನ್ನೋದು RCB ನಂಬಿಕೆಯಾಗಿದ್ದು, ಹೀಗಾಗಿ RCB ಈತನನ್ನು ಟಾರ್ಗೆಟ್ ಮಾಡಿದೆ ಅಂದ್ರೂ ತಪ್ಪಿಲ್ಲ. ಹಾಗಾದ್ರೆ ನಿಮ್ಮ ಪ್ರಕಾರ RCB mega ಹರಾಜಿನಲ್ಲಿ 6 ಕೋಟಿ ಮೊತ್ತಕ್ಕೆ ಖರೀದಿ ಮಾಡಿರೋ Rasikh Dar ಭವಿಷ್ಯದಲ್ಲಿ RCBಗೆ ಬೌಲಿಂಗ್ ವಿಭಾಗದಲ್ಲಿ ಬಲವನ್ನು ತಂದುಕೊಡಲಿದ್ದಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.